ನಮಗೆ ಜಾಯಿಂಟ್ಸ್ಗಳಲ್ಲಿ, ಕೀಲು ಕೀಲುಗಳಲ್ಲಿ, ಗಂಟು ಗಂಟುಗಳಲ್ಲಿ ನೋವಾದಾಗ ಸಹಿಸ್ಕೊಳ್ಳೋಕ್ಕೆ ಆಗಲ್ಲ, ನಡಿಲಿಕ್ಕೆ ಬೇಡ ಅನಿಸುತ್ತೆ, ಒಂದು ಕಡೆ ಕೂತ್ಕೊಂಡು ಬಿಡೋಣ ಅನಿಸುತ್ತೆ. ಕೂತ್ಕೊಂಡ್ರೆ ಏಳಲಿಕ್ಕೇ ಬೇಡ. ಹಾಗಂತ ಜಾಸ್ತಿ ಹೊತ್ತು ಕೂತ್ಕೊಂಡ್ರೆ ಸೊಂಟ ಹಿಡ್ಕೊಳ್ಳೋದು, ಕೈಕಾಲು ಹಿಡ್ಕೊಳ್ಳೋದು ಆಗತ್ತೆ. ಮಲಗಿ ಬೆಳಿಗ್ಗೆ ಏಳುವಾಗ ಹಿಂಬಡಿ ನೋವು, ಮಂಡಿಗಳಲ್ಲಿ ನೋವು ಕಾಣಿಸುತ್ತೆ. ಅಂತಹ ಎಲ್ಲ ನೋವನ್ನು ಕಡಿಮೆ ಮಾಡಲಿಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಾವು ಎಲೆಗಳಿಂದ ಪರಿಹಾರವನ್ನು ಹುಡ್ಕೋಣ. ಹಾಗೆ ಈ ಮನೆಮದ್ದನ್ನು ನೀವು ಕುತ್ತಿಗೆ ನೋವು, ಕಾಲು ನೋವು, ಕೈ ನೋವು, ಕೀಲು ಕೀಲುಗಳಲ್ಲಿ ನೋವು, ಗಂಟುಗಳಲ್ಲಿ ನೋವು, ಮಂಡಿ, ಸೊಂಟ, ಬೆನ್ನು ಹೀಗೆ ದೇಹದ ಯಾವುದೇ ಭಾಗದಲ್ಲಿ ನೋವಾದರೂ ಸಹ ಬಳಸ್ಕೊಳ್ಬಹುದು. ಅಂತಹ ಸೂಪರ್ ಮನೆಮದ್ದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ಈ ಎಲೆಗಳನ್ನು ನೀವೇನು ನೋಡ್ತಾ ಇದ್ದೀರಾ, ಇವು ಅಮೃತ ಬಳ್ಳಿಯ ಎಲೆಗಳು. ಈ ಗಿಡ ಅಮೃತ ಬಳ್ಳಿ. ಸೊ ಸಾಮಾನ್ಯವಾಗಿ ಅಮೃತ ಬಳ್ಳಿಯನ್ನು ನೀವು ಜ್ವರದಲ್ಲಿ, ನೋವಿನಲ್ಲಿ ಅಥವಾ ಕಷಾಯ ಮಾಡಿ ಕುಡ್ದಿರ್ಬೋದು. ಆದರೆ ಜಾಯಿಂಟ್ಸ್ಗಳಲ್ಲಿ, ಮಂಡಿ ನೋವು, ಸೊಂಟದ ನೋವಿನಲ್ಲಿ ಇದನ್ನು ನಾವು ಹೇಗೆ ಬಳಸೋದು ಅಂತ ನೋಡೋಣ. ಮೊದಲು ಈ ಎಲೆಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಈ ಅಮೃತ ಬಳ್ಳಿಯಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟೀಸ್ ಇರುತ್ತೆ. ಅಂದರೆ ಕೀಲುಗಳಲ್ಲಿ ಅಥವಾ ಮೂಳೆಗಳ ಸುತ್ತಲಲ್ಲಿ ಬಾವು ಅಥವಾ ಊತ ಇದ್ದರೆ ಅದನ್ನು ಕಡಿಮೆ ಮಾಡುತ್ತೆ. ಹಾಗೆ ಇದರಲ್ಲಿ ಅಲ್ಕಲೈಡ್ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಉರಿ ಇದ್ದರೆ ಕಡಿಮೆ ಮಾಡುತ್ತೆ. ಎಲೆಗಳೇನು ಮಾಡುತ್ತೆ ಅಂದರೆ ರಕ್ತವನ್ನು ಹೆಪ್ಪುಗಟ್ಟದೆ ಇರುವ ಹಾಗೆ ನೋಡ್ಕೊಳ್ಳುತ್ತೆ. ಹಾಗೆ ಎಲೆಗಳನ್ನು ಪದೇ ಪದೇ ನಾವು ಬಾರಿ ಬಾರಿ ಉಪಯೋಗಿಸೋದ್ರಿಂದ ನೋವು ಕಡಿಮೆ ಆಗುತ್ತೆ. ಹಾಗೆ ಅಮೃತ ಬಳ್ಳಿಯಲ್ಲಿ ತಾಮ್ರ, ಐರನ್, ಫಾಸ್ಫರಸ್ಸು, ಕ್ಯಾಲ್ಶಿಯಮ್, ಮ್ಯಾಗ್ನೀಷಿಯಮ್ ಇರೋದ್ರಿಂದ ಮೂಳೆಗಳನ್ನು ಸ್ಟ್ರಾಂಗ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಪಾರಿಜಾತ ಎಲೆಗಳನ್ನು ತಗೊಳ್ಳಿ. ನೋಡಿ, ಪಾರಿಜಾತ ಎಲೆಗಳು ಯಾವ ರೀತಿಯಲ್ಲಿ ಇರುತ್ತೆ ಅಂತ. ಈ ರೀತಿ ಹೂವಾಗುತ್ತೆ ಬಿಳಿ ಕಲರಿಂದು. ಆ ಎಲೆಗಳನ್ನು ನೀವು ತೆಗೆದುಕೊಳ್ಬೇಕಾಗತ್ತೆ. ಇದು ಕೂಡ ನೋವನ್ನು ಗುಣಪಡಿಸಲಿಕ್ಕೆ ಬಹಳ ಒಳ್ಳೆಯ ಎಲೆ ಅಂತ ಹೇಳ್ಬೋದು. ನೆಕ್ಸ್ಟ್ ನಮಗೆ ಹರಳೆಲೆ ಬೇಕು, ಔಡಲೆ ಎಲೆ, ಕ್ಯಾಸ್ಟರ್ ಲೀವ್ಸ್ ಅಂತಾರೆ. ಇದು ನಿಮಗೆ ರೋಡ್ ಸೈಡಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ಇದು ಕೂಡ ನೋವನ್ನು ಕಡಿಮೆ ಮಾಡಲಿಕ್ಕೆ ಹಾಗೂ ಉರಿಯೂತವನ್ನು ಕಡಿಮೆ ಮಾಡಲಿಕ್ಕೆ ಬಹಳ ಒಳ್ಳೆಯದಾಗಿರುತ್ತೆ. ನೆಕ್ಸ್ಟ್ ನಮಗೆ ಎಕ್ಕೆ ಎಲೆ ಬೇಕು. ಎಕ್ಕೆ ಎಲೆಗಳ ಬಗ್ಗೆ, ಹರಳೆಲೆ ಬಗ್ಗೆ ನಿಮಗೆಲ್ರಿಗೂ ಗೊತ್ತಿರ್ಬೋದು. ನೋವನ್ನು ಗುಣ ಮಾಡಲಿಕ್ಕೆ ಹಾಗೂ ಮೂಳೆಗಳಲ್ಲಿ ಆಗುವಂಥ ನೋವನ್ನು, ಊತವನ್ನು ಕಡಿಮೆ ಮಾಡಲಿಕ್ಕೆ ಈ ಎಲೆಗಳೆಲ್ಲ ಬಹಳ ಎಕ್ಸಲೆಂಟಾಗಿ ವರ್ಕ್ ಆಗುತ್ತೆ. ಸೊ ಈ ಎಲೆಗಳನ್ನು ನಾವು ಕ್ಲೀನ್ ಮಾಡ್ಕೊಳ್ಳೋಣ. ಅದಕ್ಕೆ ಒದ್ದೆ ಬಟ್ಟೆಯಿಂದ ಸ್ವಲ್ಪ ಒರೆಸಿ ತೆಗೀರಿ ಧೂಳನ್ನೆಲ್ಲ. ನಂತರ ಇದನ್ನು ನೀವು ಚಿಕ್ಕದಾಗಿ ಹೆಚ್ಕೋಬೇಕಾಗತ್ತೆ. ಕಟ್ ಮಾಡ್ಕೊಳ್ಳಿ ಕೊತ್ತರಿಯಿಂದ. ಎಕ್ಕೆ ಎಲೆಗಳನ್ನು ಬಳಸುವಾಗ ಸ್ವಲ್ಪ ಕೇರ್ಫುಲ್ಲಾಗಿ ಬಳಸ್ಕೊಳ್ಳಿ, ಯಾಕಂದರೆ ಇದರ ಹಾಲು ಕಣ್ಣಿಗೆಲ್ಲ ಹೋಗಬಾರ್ದು ಅದಕ್ಕೆ. ಸೊ ನೋಡಿ, ಈ ರೀತಿಯಾಗಿ ನೀವು ಚೆನ್ನಾಗಿ ಹೆಚ್ಕೊಳ್ಳಿ ಈ ಎಲೆಗಳನ್ನು. ಇವಾಗ ಪಾತ್ರೆಯಲ್ಲಿ ಎಣ್ಣೆಯನ್ನು ಹಾಕ್ಕೊಳ್ಳಿ. ತೆಂಗಿನಕಾಯಿ ಎಣ್ಣೆ, ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ, ನಿಮ್ಮ ಮನೇಲಿ ಯಾವ ಎಣ್ಣೆ ಇದ್ದರೂ ಕೂಡ ಬಳಸ್ಕೊಳ್ಬೋದು. ಆದರೆ ಸಾಸಿವೆ ಎಣ್ಣೆ ಹಾಗೆ ಎಳ್ಳೆಣ್ಣೆ ಎರಡನ್ನು ಮಿಕ್ಸ್ ಮಾಡಿಕೊಂಡು ಬಳಸಿದರೆ ಇನ್ನೂ ಇಫೆಕ್ಟಿವ್ ಆಗಿರುತ್ತೆ. ಎಣ್ಣೆಯಲ್ಲಿ ಕಟ್ ಮಾಡಿರುವಂತಹ ಈ ಎಲೆಗಳನ್ನು ಹಾಕಿಬಿಟ್ಟು ಚೆನ್ನಾಗಿ ನಾವು ಕಾಯಿಸ್ಕೊಳ್ಬೇಕಾಗತ್ತೆ. ಎಲೆಗಳೆಲ್ಲ ಚೆನ್ನಾಗಿ ಕಾದ ನಂತರ ಒಂದು ಬಟ್ಟೆಗೆ ನೀವು ಹಾಕ್ಕೊಳ್ಳಿ. ಒಂದು ಪೋಟ್ಲಿಯನ್ನು ನೀವು ತಯಾರಿಸ್ಬೇಕಾಗತ್ತೆ. ನೋಡಿ, ಈ ರೀತಿಯಾಗಿ ಒಂದು ಗಂಟು ಕಟ್ಕೊಳ್ಳಿ. ಇದನ್ನು ಎಲ್ಲಿ ನೋವಿದೆಯೋ ಅಲ್ಲಿ ನೀವು ಇಟ್ಬಿಟ್ಟು ಮಸಾಜ್ ಮಾಡಬೇಕಾಗತ್ತೆ. ಒಂದು ಹತ್ತರಿಂದ ಹದಿನೈದು ನಿಮಿಷನಾದರೂ ನೀವು ಮಸಾಜ್ ಕೊಡಬೇಕಾಗತ್ತೆ. ಈ ರೀತಿ ಮಸಾಜ್ ಕೊಡೋದ್ರಿಂದ ಮೂಳೆಗಳಲ್ಲಿ ನೋವಿದ್ದರೆ ಹಾಗೂ ಮೂಳೆಗಳ ಸುತ್ತಲಿನ ಮಾಂಸಖಂಡಗಳಲ್ಲಿ ಊತ ಇರುತ್ತೆ, ಬಾವು ಬಂದಿರುತ್ತೆ, ಅದೆಲ್ಲ ಕಡಿಮೆ ಆಗುತ್ತೆ. ರೆಡ್ ಆಗಿರುತ್ತೆ ಆ ಜಾಗ, ಅದೆಲ್ಲವೂ ಕೂಡ ಕಡಿಮೆ ಆಗಿ ರಿಲೀಫ್ ಬರುತ್ತೆ. ಈ ಮನೆಮದ್ದನ್ನು ನೀವು ಒಂದು ಮೂರು ದಿನ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ ಹಾಗೂ ಕಡಿಮೆ ಆಗ್ತಾ ಬರುತ್ತೆ ನೋವೆಲ್ಲ. ಹಾಗೆ ಇದನ್ನು ನೀವು ಒಂದು ವಾರದವರೆಗೆ ಕಂಟಿನ್ಯೂ ಮಾಡ್ಕೊಳ್ಳೋದ್ರಿಂದ ಇನ್ನೂ ಇಫೆಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ. ಹಾಗೆ ಇದನ್ನು ನೀವು ರೆಗ್ಯುಲರ್ ಆಗಿಯೂ ಕೂಡ ಮಾಡ್ಕೊಳ್ಬಹುದು, ಡೈಲಿ ಮಾಡಿಕೊಂಡ್ರು ಸಹ ಯಾವುದೇ ತೊಂದರೆ ಇಲ್ಲ. ಈ ಎಣ್ಣೆ ಒಂದು ಸರಿ ತಣ್ಣಗಾದ ನಂತರ ಮತ್ತೆ ನೀವು ಬಿಸಿ ಮಾಡಿಕೊಂಡು ಶಾಖ ಕೊಡಬೇಕಾಗತ್ತೆ ನಿಮ್ಮ ಮಂಡಿಗಳಿಗೆ ಅಥವಾ ಎಲ್ಲಿ ನೋವಾಗಿದೆಯೋ ಅಲ್ಲಿ. ಒಟ್ಟಿನಲ್ಲಿ ನೀವು ಸ್ವಲ್ಪ ಬಿಸಿ ಬಿಸಿನೇ ಇದರಿಂದ ಶಾಖ ತೆಗೆದುಕೊಳ್ಳೋದ್ರಿಂದ ಬಹು ಬೇಗನೆ ನೋವೆಲ್ಲ ಕಡಿಮೆ ಆಗುತ್ತೆ. ಹಾಗೆ ದೇಹದ ಯಾವುದೇ ಭಾಗದಲ್ಲಿ ನೋವಾದರೂ ಸಹ ನೀವು ಈ ಮಸಾಜನ್ನು ತೊಗೊಳ್ಬೋದು. ಈವನ್ ನಿಮ್ಮ ಕೈ ಕಾಲುಗಳು ನೋವಾಗಿರುತ್ತೆ, ಮಂಡಿ ನೋವು, ಸೊಂಟದ ನೋವು, ಕಾಲು ಕೀಲು ಎಲ್ ಎಲ್ಲೇ ನೋವಾದರೂ ಸಹ ಇದರಿಂದ ನೀವು ಮಸಾಜ್ ತೆಗೆದುಕೊಳ್ಬಹುದು. ಇದನ್ನು ನೀವು ದಿನಕ್ಕೆ ಎರಡು ಸಾರಿ ಬೇಕಾದರೂ ಮಾಡ್ಕೊಳ್ಬಹುದು ಅಥವಾ ದಿನಕ್ಕೆ ಒಮ್ಮೆನಾದರೂ ಮಾಡ್ಕೊಳ್ಬಹುದು. ದಿನಕ್ಕೆ ಎರಡು ಸಾರಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ನೋವು ಬೇಗನೆ ಕಡಿಮೆ ಆಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಾಲ್ಕು ಜನರಿಗೆ ಹೆಲ್ಪ್ ಆಗಲಿಕ್ಕೆ ಶೇರ್ ಮಾಡಿ. ಹಾಗೆ ಇನ್ನುವರೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.